ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡಂಥ ಮತ್ತು ದೇಶ ಕಂಡಂಥ ಒಬ್ಬ ಸಾಮಾಜಿಕ ನ್ಯಾಯದ ಹರಿಕಾರ. ಅವರು ಯಾವುದೇ ಒಬ್ಬ ಧರ್ಮದ್ದಾಗಲಿ ಒಬ್ಬ ಕೋಮ್ನ ವಿರುದ್ಧವಾಗಿ ಮಾತಾಡೋರಲ್ಲ. ಹಾಗೆಯೇ ಅವರು ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗಬೇಕು ಅಂತ ಚಿಂತನೆ ಇರತಕ್ಕಂಥ ಒಬ್ಬ ರಾಜಕಾರಣಿ, ಅದು ಅಪರೂಪದ ರಾಜಕಾರಣಿ. ಇವತ್ತು ನಮ್ಮ ಭಾಗ್ಯ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಇಲ್ಲಿ ರಾಜ್ಯಭಾರ ಮಾಡ್ತಾಯಿದ್ದಾರೆ ಎರಡನೇ ಬಾರಿ ಯಶಸ್ವಿಯಾಗಿ. ಆಮೇಲೆ ಅವರ ಸರ್ಕಾರದ ಏನು ಗ್ಯಾರಂಟಿಗಳಿರ್ಬೋದು, ಅದು ಜನಸಾಮಾನ್ಯರ ಅವಶ್ಯಕತೆಗಳಿಗೆ ಏನು ಕೊಡಬೇಕು ಅನ್ನೋದನ್ನು ಚಿಂತನೆ ಮಾಡಿ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲಿ ಇವರು ಈ ಕಿಡಿಗೇಡಿ ಅನಂತ್ಕುಮಾರ್ ಹೆಗಡೆ ಅಂತ ಒಬ್ಬ ಸಂಸದ, ಮಾಜಿ ಕೇಂದ್ರ ಸಚಿವರು, ಇವರು ಬಾಯಿ ಬಿಟ್ಟರೆ ಪ್ರತಿಯೊಂದು ಪ್ರಚೋದನೆ ಮಾಡುವಂಥ ಮಾತುಗಳನ್ನೇ ಮಾತಾಡ್ತಾರೆ. ನಾವೇನು ಇದು ಹೊಸದಾಗೇನಿಲ್ಲ, ಪ್ರತಿ ಸರಿ ನೋಡ್ಕೊಂಬಂದಿದ್ದೀವಿ. ಈ 3 ವರ್ಷ ಅವರೇನೋ ಆರೋಗ್ಯದ ಸಮಸ್ಯೆಯಿಂದ ಕಣ್ಮರೆಯಾಗಿದ್ದರು. ನಾವು ಅವ್ರ ಬಗ್ಗೆ ಸಿಂಪತಿ ಇದೆ. ಅಂದರೆ ಯಾರೋ ಒಬ್ಬ ಮನುಷ್ಯ, ನಾವು ಮನುಷ್ಯ ಮನುಷ್ಯನ ಪ್ರೀತಿ ಮಾಡುವಂಥ ಈ ಪ್ರಪಂಚದಲ್ಲಿ ಅವ್ರಿಗೇನು ಆರೋಗ್ಯ ಸರಿ ಇಲ್ಲ ಅಂದಾಗ ಅವ್ರ ಬಗ್ಗೆ ನಮಗೆ ಅನುಕಂಪ ಇದೆ. ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಕೊಡಲಿ, ಹಾಗೆ ಒಳ್ಳೆ ಈ ಅವ್ರೇನು ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ಸರಿ ಹೋಗುವಂಥ ಒಂದು ಬುದ್ಧಿಯನ್ನು ಆ ದೇವರು ಅವ್ರಿಗೆ ಕರುಣಿಸ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೊದಲಿಗೆ. ಆಮೇಲೆ ಒಬ್ಬ ಸಂಸದ ಅವರು, ಕೇಂದ್ರದ ಮಾಜಿ ಮಂತ್ರಿ, ಅವ್ರ ಬಾಯಿನಲ್ಲಿ ಏನು ಮಾತಾಡ್ತಾ ಇದ್ದೀವಿ ಅನ್ನೋ ಪರಿಜ್ಞಾನ ಇಲ್ಲ ಅವ್ರಿಗೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿನ ಏಕವಚನದಲ್ಲಿ ಮಾತಾಡ್ತಾರೆ ಅನ್ನೋದಾದರೆ ಇವರು ಲೋಕಸಭಾ ಸದಸ್ಯರಿಗೆ ಏನು ಅರ್ಥ ಇದೆ? ಅವರು ಓಟ್ ಹಾಕಿದ್ದಂಥ ಜನಕ್ಕೆ ಇವರು ಏನು ಸಂದೇಶ ಕೊಡ್ತಾರೆ ಸ್ವಾಮಿ? ಆಮೇಲೆ ಕೋಮ ಗಲಭೆಗಳು ಹತ್ಸೋದು, ಆಮೇಲೆ ಮಂದಿರಗಳನ್ನ ಏನು ಕಟ್ತೀವಿ, ಮಸೀದಿಗಳು ಕೆಡವಿ ಅನ್ನೋದು, ಇದೇನು ಪ್ರಜಾಪ್ರಭುತ್ವದಲ್ಲಿದ್ದೀವಾ ಅಥವಾ ಎಲ್ಲಾದರೂ ಒಬ್ಬ ಯಾವುದೋ ಇದರಲ್ಲಿ ಅಂತಂದರೆ ಎಂಪರರ್ ಚಕ್ರವರ್ತಿನೋ ರಾಜರೋ ಇದ್ದಂಥ ಕಾಲದಲ್ಲಿ ನಾವೇನು ಬದುಕ್ತಾ ಇದ್ದೀವ ಇಲ್ಲಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಇವತ್ತು ಸರಿ ಸುಮಾರು 140 ಕೋಟಿ ಜನ ನಾವು ಈ ದೇಶದಲ್ಲಿ ಬಾಳ್ತಾ ಇದ್ದೀವಿ. ಎಲ್ಲರನ್ನೂ ಸಮಾನವಾಗಿ ತೆಗೆದುಕೊಂಡು ಹೋಗಬೇಕು, ಸಮಾನತೆಯನ್ನು ಕೊಡಬೇಕು, ಸಮಬಾಳನ್ನು ಕೊಡಬೇಕು ಅನ್ನೋದು ಈ ದೇಶದಲ್ಲಿರುವಂಥ ಸಂವಿಧಾನದ ಒಂದು ಚಿಂತನೆ. ಇವರು ಎಲ್ಲಿದ್ದಾರೆ? ಇವರು ಮುಸ್ಲಿಮರು ಬೇಡ ಅಂತಾರೆ. ಈ ಅವರು ಬಾಯಿ ತೆಗೆದ್ರೆ ಮುಸ್ಲಿಮರು ವಿರೋಧಿ ಮಾಡೋದು ಅಷ್ಟೇ. ಇವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಹೇಳಿ ಸ್ವಾಮಿ?
10 ವರ್ಷ ಈಗ ಮುಗೀತಾ ಬಂದಿದೆ. BJP ಸರ್ಕಾರ ಕೇಂದ್ರದಲ್ಲಿ ಆಡಳಿತ ಮಾಡ್ಕೊಂಡು ಬಂದು ಮೋದಿಯವರ ಒಬ್ಬ ಪ್ರಧಾನಮಂತ್ರಿಯಾಗಿ. ಶ್ರೀರಾಮನ ಯಾಕೆ ತೊಗೊಂಬರ್ತೀರಿ ಮಧ್ಯೆ ಎಲೆಕ್ಷನ್ ಮಾಡೋಕ್ಕೆ? ನಿಮ್ಮ ಅಭಿವೃದ್ಧಿನ ಹೇಳ್ರಿ. ಈ ದೇಶದಲ್ಲಿ ಇಷ್ಟು ಕೆಲಸ ಮಾಡಿದ್ದೀವಿ, ನೀರಾವರಿಗೆ ಇಷ್ಟು ಕೆಲಸ ಮಾಡಿದ್ದೀವಿ, ಉದ್ಯೋಗಕ್ಕೆ ಇಷ್ಟು ಇಷ್ಟು ಉದ್ಯೋಗ ಕಲ್ಪಿಸಿದ್ದೀವಿ, ಬ್ಲಾಕ್ ಮನಿ ತಗೊಂಬಂದು ಅಕೌಂಟ್ ಬಡವರ ಅಕೌಂಟ್ಗೆ ಪ್ರತಿಯೊಬ್ಬರ ಅಕೌಂಟ್ಗೂ ಇಷ್ಟು ದುಡ್ಡು ಕೊಟ್ಟಿದ್ದೀವಿ. ಒಬ್ಬ ಪ್ರೈಮ್ ಮಿನಿಸ್ಟ್ರು ಸುಳ್ಳು ಹೇಳ್ತಾರೆ, ಅದನ್ನು ಕೇಳೋರೇ ಇಲ್ವಾ? ಸುಳ್ಳು ಹೇಳೋ ಪ್ರಧಾನಮಂತ್ರಿ ನಿಂತ್ಕೊಂಡು ಇವ್ರು ಕೆಲಸ ಮಾಡೋಕ್ಕಾಗ್ತದೆ? ಬಡವ್ರ ಪರವಾಗಿ ಕೆಲಸ ಮಾಡ್ತಾರೆ ಸಿದ್ದರಾಮಯ್ಯನವ್ರನ್ನ ಇವರು ಮಗ ಅಂತ ಮಾತಾಡ್ತಾನ? ಮಿಸ್ಟರ್ ಅನಂತಕುಮಾರ್ ಹೆಗಡೆ, ನಾನು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಇದು ಕಡೆ ಸಾರಿ ನಿಮಗೆ ವಾರ್ನಿಂಗ್ ಹೇಳ್ತಾ ಇದ್ದೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು. ನೀವು ಇದೇ ಥರ ಮಾತಾಡೋದಾದರೆ ನಾವು ದಂಗೆ ಎದ್ದು ನಿಮ್ಮ ಮನೆಗೆ ಹುಡ್ಕೊಂಡು ಬಂದು ಹೊಡಿಬೇಕಾಗ್ತದೆ. ನಾವು ಯಾರಿಗೆ ಎದುರುವಂಥ ಪರಿಸ್ಥಿತಿಯಲ್ಲಿಲ್ಲ. ನಾವು ಆ ಪರಿಸ್ಥಿತಿ ನಾವು ಮಾಡೋದು ಬೇಡ. ಜನ ನಿಮಗೆ ಏನು ಅಧಿಕಾರ ಕೊಟ್ಟಿದ್ದಾರೆ, ನೀವು ಯಾವ ರೀತಿ ಇರಬೇಕು, ಜನಕ್ಕೆ ನೀವು ಏನು ಅನುಕೂಲ ಮಾಡಬೇಕು ನೀವು ಮಾಡಿ. ನೀವು ರಾಜಕಾರಣ ಮಾಡಿ, ನಾವು ಅದ್ರ ಬಗ್ಗೆ ಹೇಳಲ್ಲ. ರಾಜಕೀಯವಾಗಿ ಸಿದ್ದರಾಮಯ್ಯನ ಕಾರ್ಯಕ್ರಮಗಳನ್ನ ವಿರೋಧ ಮಾಡ್ತೀರಾ? ಮಾಡಿ. ಮಾಡ್ತಾರೋ ರೀತಿ ಸರಿಯಿಲ್ಲ ಅಂತ ಹೇಳ್ತೀರಾ? ಮಾಡಿ. ಇವತ್ತಿಗೂ ನಿಮ್ಮ ಪ್ರಧಾನಮಂತ್ರಿಗಳು ಒಬ್ಬ ಪತ್ರಿಕಾ ಮಾಧ್ಯಮದವ್ರಿಗೆ ಒಂದು ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲಿಲ್ಲ 10 ವರ್ಷದಿಂದ. ನಿಮ್ಗೆ ಹೆದರಿಕೆ ಇಲ್ವಾ? ಅಂಕೆ ಬನ್ನಿ, ನಮ್ಮ ಮುಖ್ಯಮಂತ್ರಿಗಳು ಅಂಕೆ ಸಂಖ್ಯೆ ಸಮೇತ ದೇಶ ಪೂರ್ತಿ ರಾಜಕಾರಣದಲ್ಲಿ ಏನು ನಡೀತದೆ ಅನ್ನೋದನ್ನು ಬೆರಳು ಬೆರಳು ಹೇಳಿ ಬೆರಳು ತುದಿಗಳಲ್ಲಿ ಮಾತಾಡ್ತಾರೆ ಅವರು. ಅಂಥ ರಾಜಕಾರಣಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿದೆಯಾ? ಜೊತೆಗೆ ಅವ್ರ ಬಗ್ಗೆ ನಾವು ಹೇಳಿಕೆ ಕೊಡಬಾರ್ದು ಕೂಡ. ಮನಸ್ಥಿತಿ ಸರಿಯಿಲ್ಲ ಆತನಿಗೆ, ಏನೋ ಮನೋ ರೋಗ ಇದೆ, ಅವ್ರು ಒಳ್ಳೆ ವೈದ್ಯರ ಹತ್ರ ಚಿಕಿತ್ಸೆ ಪಡ್ಕೋಬೇಕಾಗ್ತದೆ. ಅವ್ರ ಪಾರ್ಟಿಯಲ್ಲಿ ಇರುವಂಥ ಎಲ್ಲರೂ ಸೇರಿ ಅವ್ರು ಒಳ್ಳೆ ಚಿಕಿತ್ಸೆ ಕೊಡಲಿ, ದೇವರು ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಹೇಳಕ್ಕೆ ನಾನು ಬಯಸ್ತೀನಿ.